ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವೃತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಆದಿ ಜಗದ್ಗುರು ರೇಣುಕಾದಿ ಆಚಾರ್ಯರನ್ನ ಭಕ್ತಿಯಿಂದ ಸ್ಮರಿಸಿ ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರಿಂದ ಬೋಧಿಸಲ್ಪಟ್ಟಿರ್ತಕ್ಕಂತಹ ಶಿವಾಗಮಗಳ ಸಾರವಾಗಿರುವ ಶ್ರೀ ಸಿದ್ಧಾಂತ ಶಿಖಾಮಣಿ ಪಾರಾಯಣ ಗ್ರಂಥದ ಈ ಸಮೂಹದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಸಮಸ್ತ ಪಾರಾಯಣ ಬಂಧುಗಳೇ, ಈ ಸಮೂಹವನ್ನ ನಿರ್ಮಿಸುವ ಮೂಲಕವಾಗಿ ಪಾರಾಯಣ ಗ್ರಂಥಕ್ಕೆ ಒಂದು ಹೊಸ ಚಾಲನೆ ನೀಡತಕ್ಕಂತಹ ಶ್ರೀ ಗಂಗಾಧರ್ ಮಠದವರನ್ನ ಮೊದಲು ಮಾಡಿಕೊಂಡು ಇಲ್ಲಿ ಭಾಗವಹಿಸಿದಂತಹ ಸಮಸ್ತ ಆಸ್ತಿಕ ಬಂಧುಗಳೇ ಹಾಗೂ ತಾಯಂದಿರೇ, ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿಯ ಸಾರವನ್ನ, Veerashaiva ಸಿದ್ಧಾಂತದ ಸಾರವನ್ನ ಮಹಾಮುನಿ ಅಗಸ್ತ್ಯರಿಗೆ ಬೋಧಿಸುವ ಈ ಸಂದರ್ಭದಲ್ಲಿ ನಾವೀಗಾಗಲೇ ಈ ಗ್ರಂಥದ ಒಂದು ರಚನೆ, ರಚನೆಯ ನಂತರ ಪಾರಾಯಣ, ಅದರ ಸ್ವಾಧ್ಯಾಯ ಎಲ್ಲವೂ ಕೂಡ ನಿರಾತಂಕವಾಗಿ ನಡೆಯಬೇಕು ಅನ್ನುವಂತಹ ಒಂದು ಸಂಕಲ್ಪದಿಂದ ಶಿವಸ್ತುತಿಯನ್ನ, ಶಕ್ತಿ ಸ್ತುತಿಯನ್ನ ಮಾಡಿ ಇದೀಗ ದ್ವಿತೀಯ ಪರಿಚ್ಛೇದದ ಒಂದು ಮಂಗಳಾಚರಣೆ ಮತ್ತು ವಸ್ತು ನಿರ್ದೇಶನದ ಬಗ್ಗೆ ನಾವು ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಜಗದ್ಗುರು ರೇಣುಕ ಭಗವತ್ಪಾದರು ಬೋಧಿಸಿದಂತಹ ಸಿದ್ಧಾಂತ ಶಿಖಾಮಣಿ ಸಮಸ್ತ ಪ್ರಪಂಚದ ಉಗಮ ಮತ್ತು ವಿಕಾಸಕ್ಕೆ ಕಾರಣೀಭೂತವಾಗಿರ್ತಕ್ಕಂತಹ ಮಹಾಶಕ್ತಿಯನ್ನ ನಮ್ಮೆಲ್ಲರಿಗೂ ಕೂಡ ಅರಿವು ಮಾಡಿಕೊಡ್ತಕ್ಕಂಥವರಾಗಿದ್ದಾರೆ. ಅಂತೆಯೇ ಸಚ್ಚಿದಾನಂದ ರೂಪಾಯ ಸದಸದ್ ವ್ಯಕ್ತಿ ಹೇತವೇ ನಮ ಶಿವಾಯ ಸಾಂಬಾಯ ಸಗಣಾಯ ಶಂಭುವೆ. ಸದಸದ್ರೂಪವಾಗಿರ್ತಕ್ಕಂಥ ಪ್ರಪಂಚದ ಅಭಿವ್ಯಕ್ತಿಗೆ ಕಾರಣವಾದಂತಹ ಆ ಉಮಾ ಸಹಿತನಾಗಿರ್ತಕ್ಕಂತಹ ಸಾಂಬ, ಅಂಬಾ ಸಹಿತನಾಗಿರ್ತಕ್ಕಂತಹ ಸಾಂಬನನ್ನ ಗುಣ ಸಹಿತನಾದ ಸ್ವಯಂಭುವಾದ ಸಚ್ಚಿದಾನಂದ ಸ್ವರೂಪಿಯಾದ ಶಿವನಿಗೆ ನಮಸ್ಕಾರಗಳು. ಅಂದರೆ ಈ ಸೃಷ್ಟಿಯ ಪೂರ್ವದಲ್ಲಿ ಅವನು ಗುಣಾತೀತನಾಗಿದ್ದ, ಸೃಷ್ಟಿ ಮಾಡುವ ಸಂದರ್ಭದಲ್ಲಿ ಅವನು ಗುಣ ಸಹಿತನಾಗಿ ಈ ಪ್ರಪಂಚದ ಒಂದು ಉಗಮಕ್ಕೆ ಕಾರಣಿಯಾಗಿರ್ತಾನೆ. ಸದಾಶಿವ ಮುಖಾಶೇಷ ತತ್ವಮೌಕ್ತಿಕ ಶೌಕ್ತಿಕಂ ಒಂದೇ ಮಾಹೇಶ್ವರೀಂ ಶಕ್ತಿಂ ಮಹಾಮಾಯಾದಿ ಸ್ವರೂಪಿಣಿ. ಅಂದ್ರೆ ಮೂವತ್ತಾರು ತತ್ವಗಳಲ್ಲಿ ಈ ಜಗತ್ತು ಉಗಮವಾಗಿದ್ದು ಸದಾಶಿವ ತತ್ವದ ಒಂದು ಮುಖದಿಂದ ಈ ಜಗತ್ತು ಆವಿರ್ಭವಿಸಿರ್ತಕ್ಕಂಥದ್ದು.
ಸದಾಶಿವನ್ನೇ ಮೊದಲು ಮಾಡಿಕೊಂಡು ಉಳಿದೆಲ್ಲ ಮೂವತ್ತಾರು ತತ್ವಗಳೆಂಬ ಮುತ್ತುಗಳಿಗೆ ಚಿಪ್ಪಿನಂತಿರ್ತಕ್ಕಂತಹ ಮಹಾಮಾಯಾದಿ ರೂಪವುಳ್ಳ ಮಾಹೇಶ್ವರಿಯಾದ ಶಕ್ತಿಯನ್ನ ನಮಿಸುವೆನು. ಮೊದಲನೇದಾಗಿ ಅವರು ಸಚ್ಚಿದಾನಂದ ರೂಪರಾಗಿರ್ತಕ್ಕಂತಹ ಯಾವ ಸಗುಣ ಸಮರ್ಥವಾಗಿರ್ತಕ್ಕಂತಹ ನಮ ಶಿವಾಯ ಅನ್ನುವಂತಹ ಮಂತ್ರಕ್ಕೆ ವಿಷಯವಾಗಿರ್ತಕ್ಕಂತಹ ಪರಶಿವನನ್ನ ನೆನೆಸಿದ್ರೆ, ಎರಡನೇದಾಗಿ ಆ ಸದಾಶಿವ ಶಕ್ತಿಯನ್ನ ಉಳಿದೆಲ್ಲ ತತ್ವಗಳಿಂದ ಹೊಮ್ಮಿಕೊಂಡಿರ್ತಕ್ಕಂತಹ ಮಹಾಮಾಯಾದಿ ರೂಪವುಳ್ಳಂತಹ ಮಾಹೇಶ್ವರಿಯಾದಂತಹ ಶಕ್ತಿಯನ್ನ ಈ ಎರಡನೇ ಶ್ಲೋಕದಲ್ಲಿ ಸ್ತೋತ್ರವನ್ನ ಮಾಡ್ತಕ್ಕಂಥವರಾಗಿದ್ದಾರೆ. ವಸ್ತು ನಿರ್ದೇಶ ಅಂತಕ್ಕಂಥದ್ದೇನಿದೆ, ಈ ಪ್ರಪಂಚದ ಒಂದು ಸೃಷ್ಟಿಯ ಸ್ವರೂಪವನ್ನ, ಇದರ ಆದಿಯನ್ನ ತಿಳಿಸ್ತಕ್ಕಂಥದ್ದು. ಅಂದರೆ ನಾವೆಲ್ಲರೂ ನೆಚ್ಚುವಂತಹ, ನಾವೆಲ್ಲರೂ ಯಾವ ಆರಾಧಿಸುವಂತಹ ಭಗವಂತ ಪ್ರತ್ಯಕ್ಷ, ಅಪ್ರತ್ಯಕ್ಷ ಮತ್ತು ಅನುಮಾನ ಪ್ರಮಾಣಗಳಿಂದ ನಮ್ಮೆಲ್ಲರಲ್ಲಿ ಕೂಡ ಈ ಜಗತ್ತಿನಲ್ಲಿ ಇರ್ತಕ್ಕಂಥವು. ಪ್ರತ್ಯಕ್ಷ ಅಂದ್ರೆ ಕಣ್ಣಿಗೆ ಕಾಣುವಂಥವು, ಅಪ್ರತ್ಯಕ್ಷ ಅಂದ್ರೆ ಕಣ್ಣಿಗೆ ಕಾಣದೇ ಇರ್ತಕ್ಕಂಥವನು. ಈ ರೀತಿಯಾಗಿರ್ತಕ್ಕಂತಹ ಅನುಮಾನ ಪ್ರಮಾಣ, ಈ ಯಾವ ಮೂರು ಪ್ರಮಾಣಗಳಲ್ಲಿ ಕೂಡ ಆ ಭಗವಂತ ನಾವು ಕಾಣ್ತೀವಿ. ಪ್ರತ್ಯಕ್ಷವಾಗಿ ಅಂತಂದ್ರೆ ಈಗ ನಾವೆಲ್ಲರೂ ಕೂಡ ಆ ಈ ಒಂದು ಯಾವ ಒಂದು ಹೊಗೆ ಬರ್ತಾ ಇತ್ತು ಅಂತ ಹೇಳಿದ್ರೆ ಅಲ್ಲಿ ನಮ್ಗೆ ಅಗ್ನಿ ಕಾಣದೆ ಹೋದ್ರು ಕೂಡ ಆ ಹೊಗೆ ಇದೆ ಅಂದ ಮೇಲೆ ಅಲ್ಲಿ ಅಗ್ನಿ ಇದ್ದೇ ಇರುತ್ತೆ ಅನ್ನುವಂತಹದ್ದು ಅನುಮಾನ ಪ್ರಮಾಣ. ಯಾವ ಪ್ರತ್ಯಕ್ಷವಾಗಿ ಈ ಜಗತ್ತನ್ನ ನಾವು ನೋಡ್ತೇವೆ, ಈ ಜಗತ್ತನ್ನ ಈ ಜಗತ್ತಿಗಿದ್ದ ಮೇಲೆ ಜಗತ್ತಿನ ನಿರ್ಮಾಣಕರ್ತರು ಕೂಡ ಒಬ್ಬನಿಗಿರ್ಬೇಕು. ನಾವು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಸಾಕಷ್ಟು ವಸ್ತುಗಳನ್ನು ನೋಡ್ತೇವೆ, ಮಣ್ಣಿನ ಪಾತ್ರೆಗಳನ್ನು ನೋಡ್ತೇವೆ, ಅಥವಾ ಮತ್ತೆ ಚಿಲ ಚಿತ್ರಕಲಾಕೃತಿಗಳನ್ನು ನೋಡ್ತೇವೆ. ಒಂದು ಚಿತ್ರ ಇದೆ ಅಂತ ಹೇಳಿದ್ರೆ ಆ ಚಿತ್ರ ತಾನಾಗಿ ನಿರ್ಮಾಣವಾಗೋದಿಲ್ಲ, ಬದಲಿಗೆ ಆ ಚಿತ್ರವನ್ನ ನಿರ್ಮಿಸಿದಂತವನು ಒಬ್ಬ ಇದ್ದೇ ಇರ್ತಾನೆ. ಒಂದು ಮಡಿಕೆಯನ್ನ ನೋಡಿದ್ರೆ ಮಡಿಕೆ ತಾನಾಗಿ ಸ್ವಯಂ ಸೃಷ್ಟಿ ಆಗೋದಿಲ್ಲ, ಆ ಮಡಿಕೆಯನ್ನು ನಿರ್ಮಾಣ ಮಾಡುವಂತ ಒಬ್ಬ ಕುಂಬಾರನು ಕೂಡ ಇದ್ದೇ ಇರ್ತಾನಲ್ಲ. ಹಾಗೆ ಈ ಪ್ರಪಂಚ ಅಂತ ತಮಗ್ ಕಾಣುತ್ತೆ ಅಂತ ಹೇಳಿದ್ರೆ ಈ ಪ್ರಪಂಚ ಅನ್ನುವಂತಹದ್ದನ್ನ ನಿರ್ಮಾಣ ಮಾಡಿದಂತ ಒಬ್ಬ ಕರ್ತೃ ಇರ್ಲೇಬೇಕು. ಆ ಕರ್ತೃವನ್ನೇ ನಾವು ಪರಮಾತ್ಮ ಎಂಬುದಾಗಿ ನಾವಿಲ್ಲಿ ಕರೀತಿರ್ತಕ್ಕಂಥದ್ದು. ಅಸ್ಥಿ ಸಚ್ಚಿತ್ ಸುಖಾಕಾರಂ ಲಕ್ಷಣಂ ಪರಮಾಸ್ಮದಂ ನಿರ್ವಿಕಲ್ಪಂ ನಿರಾಕಾರಂ ನಿರಸ್ತ ಶೇಷ ವಿಪ್ಲವಂ. ಯಾವುದೇ ಲಕ್ಷಣಗಳಿಲ್ಲದೆ ಲಕ್ಷಣಗಳಿಂದ ತಿಳಿಯಲು ಅಶಕ್ಯವಾದ ನಿರ್ವಿಕಲ್ಪವಾದ ಅಂದ್ರೆ ವಿಕಲ್ಪಗಳಿಂದ ದೂರವಿರುವ ನಿರಾಕಾರವಾದ ಯಾವ ಬಾಧೆಗಳು ಇಲ್ಲದಿರುವ ಇಂತಹ ಸತ್ ಚಿತ್ ಆನಂದ ಸ್ವರೂಪವಾದ ವಸ್ತು ಸೃಷ್ಟಿಯ ಪೂರ್ವದಲ್ಲಿ ಇದ್ದಿತು. ಅದಕ್ಕೆ ಯಾವ ಆ ಗುಹೇಶ್ವರ ಹೇಳ್ತಲ್ಲ, ಈ ಸೃಷ್ಟಿ ಸಕಲ ಚರಾಚರವೂ ಕೂಡ ಸೃಷ್ಟಿಗೆ ಬಾರದಂದು ನೀನೇ ಇದ್ದೆಯಲ್ಲ ಇಲ್ಲದಂತೆ ಅನ್ನುವಂತ ಮಾತನ್ನ ಗುಹೇಶ್ವರ ಅಲ್ಲಂ ಪ್ರಭುಗಳು ಹೇಳ್ತಾರೆ. ಪರಮಾತ್ಮ ಹೇಗಿದ್ನಪ್ಪ ಅಂತಂದ್ರೆ ಯಾವ ಲಕ್ಷಣಗಳಿಂದ ತಿಳಿಯುವುದಕ್ಕೆ ಸಾಕ್ಷ್ಯವಾದಂತಹ ನಿರ್ವಿಕಲ್ಪ ರಹಿತನಾಗಿ ಮತ್ತು ನಿರಾಕಾರನಾಗಿ ಯಾವ ಬಾಧೆಗಳು ಇಲ್ಲದಿರುವಂತಹ ಸ್ಥಿತಿಯಲ್ಲಿ ಸತ್ ಚಿತ್ತು ಮತ್ತು ಸ್ವರೂಪವಾದಂತಹ ಆನಂದ ವಸ್ತು ಈ ಜಗತ್ತಿನ ಸೃಷ್ಟಿಯ ಪೂರ್ವದಲ್ಲಿ ಇತ್ತು ಅನ್ನುವಂತಹ ಮಾತನ್ನು ತಿಳಿರ್ತಕ್ಕಂಥವಾಗಿದ್ದಾರೆ. ಅಂತಹ ವೈಭವವುಳ್ಳಂತಹ ಪ್ರತ್ಯಕ್ಷ ಪ್ರಮಾಣಾದಿ ಗೋಚರ ಸ್ಥಿತಿಯಲ್ಲಿರುವ ಸ್ವಪ್ರಕಾಶವಾದ ವಿರಾಜಮಾನವಾಗಿರತಕ್ಕಂತಹ ನಿರಾಮಯನಾಗಿರ್ತಕ್ಕಂತಹ, ಅಂದ್ರೆ ನಿರಾಮಯ ಅಂತಂದ್ರೆ ಜನನ ಮರಣಗಳ ಬಾಧೆ ಇಲ್ಲದೆ ಇರ್ತಕ್ಕಂತಹ ಯಾವ ತ್ರಿಕಾಲ ಅಬಾಧಿತ ಭೂತ ವರ್ತಮಾನ ಭವಿಷ್ಯದ ಕಾಲದಲ್ಲಿ ಏಕರೂಪವಾಗಿರ್ತಕ್ಕಂತಹ ಶಕ್ತಿ ಉಪಮಾರಹಿತವಾಗಿರ್ತಕ್ಕಂತಹದ್ದು, ಅಂದ್ರೆ ಹೋಲಿಸುವುದಕ್ಕೆ ಸಾಧ್ಯವಾಗದೇ ಇರ್ತಕ್ಕಂತಹದ್ದು, ಸರ್ವಜ್ಞ ರೂಪವಾಗಿರ್ತಕ್ಕಂತಹದ್ದು, ವ್ಯಾಪಕವಾಗಿರ್ತಕ್ಕಂತಹದ್ದು, ಶಾಂತವಾಗಿರ್ತಕ್ಕಂತಹದ್ದು ಮತ್ತು ಸರ್ವ ಸಾಮರ್ಥ್ಯವುಳ್ಳ ಅಂಕುಶರಹಿತವಾಗಿರ್ತಕ್ಕಂತಹದ್ದು Shiva, ರುದ್ರ, ಮಹಾದೇವ, ಭವ ಮುಂತಾದ ಪದಗಳಿಂದ ಕರೆಸಿಕೊಳ್ಳುವಂತಹ ಆ ಅದ್ವಿತೀಯವಾದಂತಹ ಮತ್ತು ತೋರಿಸುವುದಕ್ಕೆ ಸಾಧ್ಯ ಬಾರದೇ ಇರತಕ್ಕಂತಹ ಸನಾತನವಾದಂತಹ ಪರಬ್ರಹ್ಮ ವಸ್ತು ಇತ್ತು. ಅಂದ್ರೆ ಸೃಷ್ಟಿಗೆ ಬರದೇ ಇರ್ತಕ್ಕಂತಹ ಪೂರ್ವದಲ್ಲಿ ಆ ಶಕ್ತಿ ಹೇಗಿತ್ತಪ್ಪ ಅಂತಂದ್ರೆ ಅವ್ರು ಹೇಳ್ತಾರೆ, ಅದನ್ನ ನಾವು Shiva, ಮಹಾರುದ್ರ, ಭವ ಎಲ್ಲ ಹೆಸರಿನಿಂದ ಕರೀತಾ ಇದ್ದೀವಿ. ಅದು ತೋರಿಸುವುದಕ್ಕೆ ಅಂದ್ರೆ ನಿರ್ದೇಶ ಅನಿರ್ದೇಶ, ನಿರ್ದೇಶನ ಮಾಡೋದಕ್ಕೆ ಸಾಧ್ಯವಾಗದೇ ಇರ್ತಕ್ಕಂಥದ್ದು ಮತ್ತು ಸರ್ವಜ್ಞ ರೂಪವಾಗಿರ್ತಕ್ಕಂಥದ್ದು. ಬರೀ ಜ್ಞಾನವಲ್ಲ, ಸರ್ವಜ್ಞ ರೂಪ. ಅದಕ್ಕೆ ನಾವೇನು ಇವತ್ತು ಅಧ್ಯಯನದಿಂದ ತಿಳ್ಕೊಳ್ತೀವಿ, ಇದು ಜ್ಞಾನವಷ್ಟೇ, ಆ ಜ್ಞಾನದ ಒಂದು ಸ್ವರೂಪ. ಆ ಪರಮಾತ್ಮ ಜ್ಞಾನಿ ಅಂತ ನಾವು ಕರಿಬೇಕಾಗಿಲ್ಲ, ಬದಲಿಗೆ ಆ ಜ್ಞಾನದ ಸ್ವರೂಪವೇ ಅವನಾಗಿರ್ತಕ್ಕಂಥವನು. ಅದಕ್ಕೆ ಸರ್ವಜ್ಞ ರೂಪವಾಗಿರ್ತಕ್ಕಂಥವನು, ವ್ಯಾಪಕವಾಗಿರ್ತಕ್ಕಂಥವನು. ಅಂದ್ರೆ ಅವನ ಆ ಅತಿ ಅವನ ವ್ಯಾಪಕತ್ವ ಎಷ್ಟು ಅಂತ ಹೇಳಿದ್ರೆ ಹೇಳ್ತಾರಲ್ಲ, ಜಗದಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ವ್ಯಾಪಕ ಅಂದ್ರೆ ಎಲ್ಲಾ ಕಡೆಯೂ ಕೂಡ ಆವರಿಸಿರ್ತಕ್ಕಂಥವನು. ಒಂದು ವಸ್ತು ಕಣ್ಣಿಗೆ ಕಾಣ್ತಿತ್ತಂದ್ರೆ ಅದು ಒಂದ್ ಕಡೆ ಮಾತ್ರ ಇರುತ್ತೆ, ಆದ್ರೆ ಗಾಳಿ ಕಣ್ಣಿಗೆ ಕಾಣೋದಿಲ್ಲ. ಆದ್ರೆ ಎಲ್ಲಾ ಕಡೆ ಹೇಗೆ ವ್ಯಾಪಕವಾಗಿ ಆವರಿಸಿಕೊಂಡಿರುತ್ತೋ ಹಾಗೆ ಆ ಪರಮಾತ್ಮನ ಶಕ್ತಿ ಹೇಗಿತ್ತಪ್ಪ ಅಂದ್ರೆ ವ್ಯಾಪಕವಾಗಿತ್ತು, ಶಾಂತವಾಗಿತ್ತು, ಸರ್ವ ಸಾಮರ್ಥ್ಯವುಳ್ಳ ಅಂಕುಶರಹಿತವಾಗಿರ್ತಕ್ಕಂಥದ್ದಾಯ್ತು. ಅಂದ್ರೆ ಈ ಜಗತ್ತನ್ನ ನಿರ್ಮಿಸುವಂತಹ ಮತ್ತು ಅದನ್ನು ನಿರ್ವಹಿಸುವಂತಹ ಮತ್ತು ಅಂಕುಶರಹಿತವಾಗಿರ್ತಕ್ಕಂಥದ್ದು. ಅಂದರೆ ಅದು ಎಲ್ಲಾ ಜಗತ್ತನ್ನ ನಿಯಂತ್ರಿಸುವಂತಹ ಶಕ್ತಿ ಅದಕ್ಕಿತ್ತು ಹೊರತು ಅದನ್ನ ನಿಯಂತ್ರಿಸ ಅದನ್ನ ನಿಯಂತ್ರಿಸುವಂತಹ ಶಕ್ತಿ ಮತ್ತೊಂದು ಯಾವುದೂ ಕೂಡ ಇರ್ಲಿಲ್ಲ. ಆ ಕಾರಣಕ್ಕಾಗಿನೇ ಅದನ್ನ ನಿರಂಕುಶವಾಗಿರ್ತಕ್ಕಂಥದ್ದು ಅನ್ನುವಂತ ಮಾತನ್ನು ಹೇಳ್ತಾರೆ. ಅಂತ ಶಕ್ತಿಯನ್ನ ನಾವು Shiva ಅಂತ, ರುದ್ರ ಅಂತ, ಮಹಾದೇವ ಇಂಥ ಮುಂತಾದ ಪದಗಳಿಂದ ನಾವು ಆ ಪರಬ್ರಹ್ಮ ವಸ್ತುವನ್ನು ಕರಿತಾ ಇದ್ವಿ. ಅಂತ ವಸ್ತು ಈ ಜಗತ್ತಿಗೆ ಸೃಷ್ಟಿಯಾಗುವುದಕ್ಕಿಂತ ಪೂರ್ವದಲ್ಲಿ ಇತ್ತು ಅನ್ನುವಂತಹದ್ದನ್ನ ಇಲ್ಲಿ ತಿಳಿಸ್ತಕ್ಕಂತ ಇದ್ರೆ, ಅಲ್ಲಿ ಚೇತನ ಅಚೇತನವಾದಂತಹ ಈ ಜಗತ್ತು ಸೃಷ್ಟಿಯ ಪೂರ್ವದಲ್ಲಿ ಲೀನವಾಗಿತ್ತು. ತನ್ನಲ್ಲಿ ಅಡಗಿರುವ ಆ ಜಗತ್ತು ಎಂಬ ಕಾರ್ಯವು ತನ್ನಿಂದಲೇ ಪ್ರಕಾಶಮಾಗಲು ಯೋಗ್ಯವಾದುದು, ಅದ್ಭುತವೂ ಆಗಿದೆ.
ಅಂತ ಒಂದು ಶಕ್ತಿ ಇತ್ತು. ಆದ್ರೆ ಅದು ಹೇಗಿತ್ತಪ್ಪ ಅಂತಂದ್ರೆ ಈ ಇಡೀ ಜಗತ್ತನ್ನ ತನ್ನೊಳಗೆ ಆವರಿಸಿಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಅದಕ್ಕೆ ಮಯೂರಾಂಡ ರಸನ್ಯಾಯ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಕಣ್ಣಿಗೆ ಒಂದು ನವಿಲು, ಆ ನವಿಲಿನಲ್ಲಿ ಹಲವು ಹತ್ತು ಬಣ್ಣಗಳಿರ್ತವೆ, ಗರಿಗಳಿರ್ತವೆ. ಇಷ್ಟೊಂದು ಸುಂದರವಾಗಿರ್ತಕ್ಕಂಥ ವಿಶಾಲವಾಗಿರ್ತಕ್ಕಂಥ ನವಿಲು ಮೂಲತಃ ಆ ನವಿಲಿನ ಮೊಟ್ಟೆಯೊಳಗೆ ಹೇಗೆ ರಸದ ರೂಪದಲ್ಲಿ ಅಡಗಿಕೊಂಡಿತ್ತು, ಮುಂದೆ ಆ ರಸ ಸಂಸ್ಕಾರವನ್ನು ಪಡೆದುಕೊಂಡು ಹೊರ ಬಂದಾಗ ಆ ನವಿಲು ಹೇಗೆ ಪ್ರಕಟವಾಗುತ್ತಲ್ಲ, ಹಾಗೆ ಈ ಸೃಷ್ಟಿಯ ಎಲ್ಲಾ ಜಗತ್ತು ಕೂಡ ಹೇಗೆ ಅದರಲ್ಲಿ ಅಡಗಿತ್ತಪ್ಪ ಅಂದ್ರೆ ಮಯೂರಾಂಡ ರಸ ನ್ಯಾಯದಂತೆ ಅಡಗಿತ್ತು. ಅದಕ್ಕೆ ಅಲ್ಲಿ ಹೇಳ್ತಾರೆ, ಯಾವ ಚೇತನ ಅಚೇತನವಾದಂತ ಈ ಜಗತ್ತು ಸೃಷ್ಟಿಯ ಪೂರ್ವದಲ್ಲಿ ಅದರಲ್ಲಿ ಲೀನವಾಗಿತ್ತು. ತನ್ನಲ್ಲಿ ಅಡಗಿರುವ ಜಗತ್ತೆಂಬ ಕಾರ್ಯವು ತನ್ನಿಂದಲೇ ಪ್ರಕಾಶಮಾನವಾಗಲು ಯೋಗ್ಯವಾದಂತಹ ಅದ್ಭುತವಾಗಿದೆ. Shiva ಎನ್ನುವಂತ ಹೆಸರಿನಿಂದ ಇರ್ತಕ್ಕಂತಹ ಪರಬ್ರಹ್ಮವು ಜಗತ್ತನ್ನ ನಿರ್ಮಾಣ ಮಾಡುವ ಇಚ್ಛೆಯಿಂದ ಸುಖ ಸ್ಫೂರ್ತಿಯಿಂದ ಕೂಡಿದ ಕಿಂಚಿತ್ ಸ್ವರೂಪವನ್ನು ಹೊಂದಿತ್ತು ಅನ್ನುವಂತ ಮಾತನ್ನು ಹೇಳ್ತಾರೆ. ಅಂತ ಒಂದು ಶಕ್ತಿಗೆ, ಈ ಜಗತ್ತನ್ನು ಹೊಮ್ಮಿಸುವಂತ ಶಕ್ತಿಗೆ ನಾನು ಕೂಡ ಈ ಜಗತ್ತನ್ನ ನಿರ್ಮಾಣ ಮಾಡಬೇಕು. ಲೋಕಃ ಲೀಲಾ ಕೈವಲ್ಯಂ ಅಂದ್ರೆ ಶಿವನ ಒಂದು ಲೀಲೆಗಾಗಿ ಈ ಜಗತ್ತು ಸೃಷ್ಟಿಯಾಗಿದೆ. ಅವನು ತಾನೇ ತಾನಾಗಿದ್ದಾಗ ತನ್ನ ವಿನೋದಕ್ಕಾಗಿ ಇನ್ನೊಂದು ವಸ್ತುವನ್ನ ಸೃಷ್ಟಿ ಮಾಡ್ಬೇಕಂತ ಅವನಿಗೆ ಇಚ್ಛೆ ಆದಾಗ ಆ ಯಾವ ಪಾರ್ವತಿ ಸಮೇತನಾಗಿ ಈ ಜಗತ್ತನ್ನ ಸೃಷ್ಟಿ ಮಾಡಿದ. ಅದಕ್ಕೆ ಅವ್ರು ಹೇಳ್ತಾರೆ, ಆ ದೋಷ ಯಾವ ನಿರಸ್ತ ದೋಷ ಸಂಬಂಧಂ ನಿರುಪಾಧಿಕಂ ಅವ್ಯಯಂ ದಿವ್ಯಂ ಅಪ್ರಾಕೃತಂ ನಿತ್ಯಂ ನೀಲಕಂಠಂ ಲೋಚನಂ. ಅಂತಹ ಒಂದು ವಸ್ತುವನ್ನ ಪರಮಾತ್ಮನ ನಾವ್ ಏನಂತ ಕರಿತೀವಿ? ಆ ದೋಷಗಳ ಸಂಬಂಧವನ್ನ ಇಲ್ಲದೆ ಇರ್ತಕ್ಕಂಥದ್ದು. ಅಂದ್ರೆ ಜಗತ್ತನ್ನ ಸೃಷ್ಟಿ ಮಾಡಿದ್ರು ಕೂಡ ನಾವೀಗೇನಾದ್ರೂ ಒಂದು ವಸ್ತುವನ್ನ ಸೃಷ್ಟಿ ಮಾಡ್ಬೇಕಾದ್ರೆ ಆ ವಸ್ತುವಿನ ಎಲ್ಲಾ ದೋಷಗಳು ನಮ್ಮ ಮೈಗಂಟ್ತಾ ಇರ್ತವೆ. ಈಗ ಕುಂಬಾರ ಒಂದು ಮಡಿಕೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಅವನ ಮೈ ತುಂಬಾ ಹೇಗೆ ಕೆಸರಂಟತ್ತೆ. ಒಬ್ಬ ವಸ್ತು ಒಂದು ಹೊಲದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿನ ಧೂಳು ಎಲ್ಲವೂ ಕೂಡ ಅಲ್ಲಿ ಇರುತ್ತೆ. ಒಂದು ವಾಹನವನ್ನ ಸರಿ ಮಾಡುವಂತ ಒಬ್ಬ ವ್ಯಕ್ತಿ ಇದ್ದಂದ್ರೆ ಆ ವಾಹನದ ಎಲ್ಲಾ ದೋಷಗಳು, ಮಸಿ ಎಲ್ಲವೂ ಕೂಡ ಅವನಿಗೆ ಅಂಟ್ತಾ ಇರುತ್ತೆ. ಆದ್ರೆ ಭಗವಂತ ಈ ಜಗತ್ತನ್ನ ಎಲ್ಲಾ ಸೃಷ್ಟಿ ಮಾಡಿದ್ರು ಕೂಡ ಹೇಗೆ ಸೃಷ್ಟಿ ಮಾಡಿದನಪ್ಪ ಅಂದ್ರೆ ದೋಷಗಳನ್ನ ಅಂಟಿಕೊಳ್ಳದಂತೆ, ದೋಷಗಳನ್ನ ತನ್ನನ್ನ ಆವರಿಸಿದಂತಿದ್ದ. ಆ ದೋಷಗಳ ಸಂಬಂಧವಿಲ್ಲದಿರುವ ಉಪಾಧಿ ರಹಿತವಾದ, ಅಂದ್ರೆ ಉಪಾಧಿಗಳು ಅಂತಂದ್ರೆ ನಾನು, ನನ್ನದು ಅನ್ನುವಂತ ಅಹಂಕಾರ ಮಮಕಾರಗಳನ್ನ ಅವನು ತಂದುಕೊಳ್ಳದೇನೆ ಅವ್ಯಯವಾದ, ಅಂದ್ರೆ ನಾಶವಾಗದೇ ಇರ್ತಕ್ಕಂತಹ, ಅಪ್ರಾಕೃತವಾದಂತಹ, ಅಂದ್ರೆ ಪ್ರಕೃತಿಯ ಸಂಬಂಧವು ಇಲ್ಲದೇ ಇರ್ತಕ್ಕಂತಹ ನಿತ್ಯವಾದ ದಿವ್ಯವಾದ ನೀಲಕಂಠ ತ್ರಿಲೋಚನ ಎಂದು ಎನಿಸಿಕೊಂಡಿರ್ತಕ್ಕಂತಹ ಮತ್ತು ಅರ್ಧ ಚಂದ್ರನನ್ನು ಅಲಂಕರಿಸಿಕೊಂಡಿರ್ತಕ್ಕಂತಹ ಶುದ್ಧನಾದ ಶುದ್ಧವಾದ ಸ್ಫಟಿಕದಂತೆ ಇರುವ ಆ ಪರಿಶುದ್ಧ ಮುತ್ತಿನಂತೆ ಕಾಂತಿಯಂತೆ ಕಾಂತಿಯುಳ್ಳಂತಹ ಗುಣಮೂರ್ತಿ, ಉಪಾಸಿಸಲು ಯೋಗ್ಯನಾಗಿರ್ತಕ್ಕಂತಹ ಅಂದ್ರೆ ಆ ಪರಮಾತ್ಮ ಹೇಗಿದ್ನಪ್ಪ ಅಂತಂದ್ರೆ ಅರ್ಧ ಚಂದ್ರನನ್ನ ಅಲಂಕರಿಸಿಕೊಂಡಿರ್ತಕ್ಕಂಥವನು. ಅವನಿಗೆ ಸೋಮೇಶ್ವರ ಅಂತ ಕರೀತಾರೆ. ಸೋಮೇಶ್ವರ ಅಂತಂದ್ರೆ ಉಮ ಯಾವ ಸೋಮನನ್ನ, ಸೋಮ ಅಂದ್ರೆ ಚಂದ್ರ, ಆ ಚಂದ್ರನನ್ನ ಧರಿಸಿಕೊಂಡಿರ್ತಕ್ಕಂಥವನೇ ಸೋಮೇಶ್ವರ. ಅದಕ್ಕೆ ಅಂತ ಚಂದ್ರವನ್ನ ಧರಿಸಿಕೊಂಡಿರ್ತಕ್ಕಂಥವನು ಶುದ್ಧನಾದ ಮತ್ತು ಶುದ್ಧವಾದ ಸ್ಫಟಿಕದಂತೆ ಇರ್ತಕ್ಕಂಥವನು. ಶುದ್ಧ ಸ್ಫಟಿಕ ಸಂಕಾಶಂ ಅಂದ್ರೆ ಸ್ಫಟಿಕಕ್ಕೆ ಯಾಕೆ ಹೋಲಿಸ್ತಾರೆ ಅಂತಂದ್ರೆ ಆ ಸ್ಫಟಿಕ ಅಂತರಂಗದಲ್ಲಿ ಹೇಗಿರುತ್ತೋ ಬಹಿರಂಗದಲ್ಲಿ ಕೂಡ ಹಾಗೆ ಇರುತ್ತೆ, ಪಾರದರ್ಶಕವಾಗಿರುತ್ತೆ. ಈ ಕಡೆಯಿಂದ ನೋಡಿದ್ರೆ ಆ ಕಡೆ ಪ್ರಪಂಚ ಎಲ್ಲವೂ ಕೂಡ ನಮ್ಗೆ ಕಾಣ್ತಕ್ಕಂಥದ್ದಾಗಿದೆ, ಅದ್ರ ಒಳಗೆ ಏನೂ ದೋಷಗಳು ಇರೋದಿಲ್ಲ. ಆ ಕಾರಣಕ್ಕಾಗಿನೇ ಅದಕ್ಕೆ ನಮ್ಮ ಮಾತುಗಳು ಹೇಗಿರ್ಬೇಕಪ್ಪ ಅಂದ್ರೆ ಸ್ಫಟಿಕದ ಶಲಾಖೆ ಅಂತ ಇರ್ಬೇಕಂತ ಹೇಳ್ತಾರಲ್ಲ, ಅಂದ್ರೆ ನಮ್ಮ ಮಾತು ಒಳಗೊಂದು ಹೊರಗೊಂದು ಇರ್ತಾನೆ ಶುದ್ಧವಾಗಿರ್ಬೇಕು, ಪಾರದರ್ಶಕವಾಗಿರ್ಬೇಕಂತ ಹೇಳ್ತಾರಲ್ಲ. ಹಾಗೆ ಪರಮಾತ್ಮನು ಕೂಡ ಹೇಗಿದ್ನಪ್ಪ ಅಂತಂದ್ರೆ ಶುದ್ಧವಾದಂತಹ ಸ್ಫಟಿಕದಂತೆ ಇರ್ತಿದ್ದ, ಪರಿಶುದ್ಧವಾದಂತಹ ಮುತ್ತಿನ ಕಾಂತಿಯಂತೆ ಕಾಂತಿಯುಳ್ಳ ಗುಣಮೂರ್ತಿಯು ಅವನ್ ಹೇಗಿದ್ನಪ್ಪ ಅಂದ್ರೆ ಉಪಾಸಿಸಲು ಯೋಗ್ಯನಾಗಿರ್ತಕ್ಕಂಥದ್ದು. ಅಂದ್ರೆ ನಾವು ಪೂಜೆ ಮಾಡುವಂತ ವಸ್ತು ಹೇಗಿರ್ಬೇಕಪ್ಪ ಅಂತಂದ್ರೆ ಪರಿಶುದ್ಧವಾಗಿರ್ಬೇಕು, ಶುದ್ಧ ಸ್ಫಟಿಕದಂತಿರಬೇಕು, ಕಲ್ಮಶಗಳು ಇಲ್ಲದಂತಿರಬೇಕು, ಯಾವ ಅಹಂಕಾರ ಮಮಕಾರಗಳನ್ನ ಮೀರಿ ನಿಂತಿರಬೇಕು. ಅಂತ ಪರಾತ್ಪರವಾದಂತ ವಸ್ತು ಆ ಪರಮಾತ್ಮ ಪೂಜೆಗೆ ಯೋಗ್ಯನಾಗಿರ್ತಕ್ಕಂತಹ ಪರಮಾತ್ಮನಿದ್ದ. ವಿಶುದ್ಧ ಕಾರಣಂ ವಿಷಯಂ ಸರ್ವಯೋಗಿನಾಂ ಸರ್ವ ವಿಶುದ್ಧ ಜ್ಞಾನ ಕಾರಣಂ ವಿಷಯಂ ಸರ್ವಯೋಗಿನಾಂ ಕೋಟಿ ಸೂರ್ಯ ಪ್ರತೀಕಾಶಂ ಚಂದ್ರಕೋಟಿ ಸಮಪ್ರಭಂ ಅಪ್ರಾಕೃತ ಗುಣಾಧಾರಂ ಅನಂತಂ ಮಹಿಮಾಸ್ಪದಂ. ಅಂದರೆ ವಿಶುದ್ಧವಾದಂತಹ ಜ್ಞಾನಕ್ಕೆ ಅಸಾಧಾರಣ ಅಸಾಧಾರಣ ಕಾರಣವಾದ ಸಮಸ್ತ ಯೋಗಿಗಳಿಗೆ ವಿಷಯವಾದ ಮತ್ತು ಕೋಟಿ ಸೂರ್ಯರ ಪ್ರಕಾಶಕ್ಕೆ ಸಮ ಪ್ರಕಾಶವುಳ್ಳ, ಕೋಟಿ ಚಂದ್ರರ ಕಾಂತಿಗೆ ಸಮವಾದ ಕಾಂತಿಯುಳ್ಳ ಅಪ್ರಾಕೃತ ಗುಣಗಳಿಂದ ಗುಣಗಳಿಂದ ಅಂದ್ರೆ ಸತ್ವ ರಜ ತಮಸ್ಸು ಅನ್ನುವಂತಹ ಮೂರು ಗುಣಗಳಿಂದ ಪ್ರಾಕೃತ ಗುಣಗಳಿಂದಲೂ ಕೂಡ ಭಿನ್ನವಾಗಿ ಸರ್ವಜ್ಞ ಅನಂತ ಕಲ್ಯಾಣಗಳಿಗೆ ಆಧಾರವಾಗಿರ್ತಕ್ಕಂಥವನು, ಅನಂತ ಮಹಿಮೆಗಳಿಗೆ ಆಧಾರವಾಗಿರ್ತಕ್ಕಂಥ ಆ Shiva ಎನ್ನುವಂತಹ ಬ್ರಹ್ಮವು ಸುಖ ಸ್ಫೂರ್ತಿಯಿಂದ ಕೂಡಿದಂತಹ ಕಿಂಚಿತ್ ಸ್ವರೂಪವನ್ನು ಹೊಂದಿರತಕ್ಕಂತಹದ್ದು. ಅಂದ್ರೆ ಆ ಪರಮಾತ್ಮನಾಗಿರ್ತಕ್ಕಂಥವನು ವಿಶುದ್ಧ ಜ್ಞಾನ ಅಸಾಧಾರಣ ಕಾರಣವಾಗಿರ್ತಕ್ಕಂಥ ಸಮಸ್ತ ಯೋಗಿಗಳಿಗೆ ವಿಷಯವಾಗಿರ್ತಕ್ಕಂಥವನು. ಯಾವ ಶಕ್ತಿಯನ್ನ ಅವಲಂಬಿಸಿ ಸಮಸ್ತ ಯೋಗಾನುಯೋಗಿಗಳು ತಮ್ಮ ಯಾವ ಧ್ಯಾನದಿಂದ, ತಮ್ಮ ಯಾವ ಜಪ ತಪಗಳಿಂದ ಯಾವ ವಸ್ತುವನ್ನ ಪೂಜಿಸೆ ಮಾಡ್ತಾ ಇದ್ರೋ ಅಂತ ಪೂಜೆಗೆ ಮೂಲ ವಿಷಯ ಆಗಿರ್ತಕ್ಕಂತಹ ಪರಮಾತ್ಮ ಆಗಿರ್ತಕ್ಕಂಥವನು ಅವನು ಹೇಗಿದ್ನಪ್ಪ ಅಂತಂದ್ರೆ ಕೋಟಿ ಸೂರ್ಯರ ಪ್ರಕಾಶಕ್ಕೆ ಸಮವಾಗಿದ್ದವನು. ಅಂದ್ರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ನಿಮ್ಮ ತೇಜವ ನೋಡಲೆಂದು ಹರಸಾರುತ್ತಿರಲು ಶತಕೋಟಿ ಸೂರ್ಯರು ಮೂಡಿದಂತಿರ್ದುದಯ್ಯ, ಗುಹೇಶ್ವರ ನೀನು ಜ್ಯೋತಿರ್ಲಿಂಗವಾದರೆ ಉಪಮಿಸಬಲ್ಲವರಿಲ್ಲ ನೋಡ ಅನ್ನುವಂತ ಮಾತನ್ನ ಹೇಳ್ತಾರೆ. ಆ ಪರಮಾತ್ಮ ನೋಡ್ಕೊಂತ ಹೋದ್ರೆ ಅವನ್ ಹೇಗಿದ್ನಪ್ಪ ಅಂತಂದ್ರೆ ಕೋಟಿ ಸೂರ್ಯರ ಬೆಳಕಿನಂತೆ ಇದ್ದ. ಅದಕ್ಕೆ ಅವನನ್ನ ಯಾವ ಬರೀ ಲಿಂಗ ಅಂತ ಕರೀದಿಲ್ಲ, ಜ್ಯೋತಿರ್ಲಿಂಗ ಅಂತ ಕರೀತಾರೆ. ಅಂದ್ರೆ ಜ್ಯೋತಿಯೇ ತಾನಾಗಿರ್ತಕ್ಕಂತ ಲಿಂಗ. ಅದಕ್ಕೆ ಹೇಳ್ತಾರೆ ಕೋಟಿ ಚಂದ್ರರ ಕಾಂತಿಗೆ ಸಮವಾದ ಕಾಂತಿಯುಳ್ಳವನು. ಇಲ್ಲೇ ಸೂರ್ಯಕಾಂತಿ ಅಂದ್ರೆ ಉಷ್ಣ, ಚಂದ್ರಕಾಂತಿ ಅಂದ್ರೆ ತಂಪು. ಇವೆರಡನ್ನು ಕೂಡ ರೂಢಿಸಿಕೊಂಡಿರ್ತಕ್ಕಂಥವನು ಆ ಪರಮಾತ್ಮನಾಗಿದ್ದ. ಅನಂತ ಮಹಿಮೆಗಳಿಗೆ ಆಧಾರನಾಗಿರ್ತಕ್ಕಂಥ ಆ ಕಿಂಚಿತ್ ಸ್ವರೂಪವನ್ನ ಆ ಪರಮಾತ್ಮ ಹೊಂದಿದವನಾಗಿದ್ದ. ತದೀಯ ಪರಮಾಶಕ್ತಿ ಸಚ್ಚಿದಾನಂದ ಲಕ್ಷಣ ಸಮಸ್ತ ಲೋಕ ನಿರ್ಮಾಣ ಸಮವಾಯ ಸ್ವರೂಪಿಣಿ. ಅಂತ ಸಕಲ ಲೋಕಗಳ ನಿರ್ಮಾಣ ಕಾರ್ಯದಲ್ಲಿ ಸಮವಾಯ, ಆ Shiva ನಿಗೆ ಸಮಾನವಾಗಿರ್ತಕ್ಕಂತಹ ಸ್ವರೂಪದಿಂದ ಶಕ್ತಿಯಿಂದ ಕಾರಣ ಆಗಿರ್ತಕ್ಕಂಥ ಆ ಪರಶಿವನ ಸಂಬಂಧಿನಿಯಾದಂತಹ ಪರಮಾಶಕ್ತಿಯು ಸಚ್ಚಿದಾನಂದ ಲಕ್ಷಣವನ್ನು ಉಳ್ಳವಳಾಗಿರುತ್ತಾಳೆ. ಅಂದರೆ ಆ ಪರಾಶಕ್ತಿ ಮಹಾಶಕ್ತಿ ಅಂತಕ್ಕಂಥದ್ದು ಪರಮಾತ್ಮನಲ್ಲಿ ಯಾವ ರೀತಿ ಶಕ್ತಿ ಇತ್ತೋ ಆ ಪರಮಾತ್ಮನೊಡನೆ ಸೃಷ್ಟಿಯಲ್ಲಿ ತೊಡಗಿರ್ತಕ್ಕಂಥ ಮಹಾಶಕ್ತಿಯು ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಸಚ್ಚಿದಾನಂದ ಸ್ವರೂಪಗಳಾಗಿರ್ತಕ್ಕಂಥದ್ದು. ಆ ಶಕ್ತಿಯು ಪರಶಿವನ ಇಚ್ಛೆಯಿಂದ ಸಾಕ್ಷಾತ್ ಅವನ ದೇಹದಂತ ಸ್ವರೂಪವನ್ನೇ ಧರಿಸಿ ಸರ್ವಜ್ಞನು, ಸರ್ವಶಕ್ತಿಯುತನು ಮತ್ತು ಭಗವಂತನು, ವಿಶ್ವನಾಯಕನು ಆದ ಆ ಶಂಭುವು ಜಗತ್ತನ್ನು ಸೃಷ್ಟಿಸುವ ಇಚ್ಛೆಯುಳ್ಳವನಾಗಿ ಎಲ್ಲ ಜೀವಿಗಳ ಎಲ್ಲ ಲೋಕಗಳ ಕರ್ತಾರನಾದಂತ ಬ್ರಹ್ಮನನ್ನು ಮೊದಲು ಸೃಷ್ಟಿಸಿದನು. ಅಂದ್ರೆ ಈ ಜಗತ್ತನ್ನ ಸೃಷ್ಟಿ ಮಾಡ್ಬೇಕಾದ್ರೆ ಪರಮಾತ್ಮ ನೇರವಾಗಿ ಸೃಷ್ಟಿಸಲಿಲ್ಲ. ಆ ಜಗತ್ತನ್ನ ಸೃಷ್ಟಿಸುವಂತ ಬ್ರಹ್ಮನಿಗೆ ಆ ಒಂದು ಸೃಷ್ಟಿಯ ಒಂದು ಹೊಣೆಯನ್ನ ಆ ಬ್ರಹ್ಮನಿಗೆ ವಹಿಸ್ತಾನೆ. ಆದ್ರೆ ಹೇಳ್ತಾರೆ, ಶಕ್ತಿ ಸಮನ್ವಿತವಾದಂತಹ ಸರ್ವಜ್ಞ ಆದಂತಹ ಶಂಕರನು ಆ ಪ್ರಮ ಪ್ರಥಮ ಪುತ್ರನಾಗಿರ್ತಕ್ಕಂಥ ಬ್ರಹ್ಮನಿಗೆ ಅನುಗ್ರಹ ಪೂರ್ವಕವಾಗಿ ಸಕಲ ವಿದ್ಯೆಗಳನ್ನು ಉಪದೇಶಿಸಿದನು. ವಿಶ್ವ ನಿಯಾಮಕನಾದಂತಹ ಮಹಾದೇವನಿಂದ ಆ ವಿದ್ಯೆಯನ್ನು ಪಡೆದುಕೊಂಡಂತಹ ಬ್ರಹ್ಮನು ಸಮಸ್ತ ಲೋಕಗಳನ್ನು ನಿರ್ಮಿಸುವ ಉದ್ಯಮದಲ್ಲಿ ತೊಡಗಿಕೊಂಡನು. ಶಂಕರನ ಆಜ್ಞೆಯಂತೆ ಲೋಕಗಳ ನಿರ್ಮಾಣದಲ್ಲಿ ಕೈ ಕೃತೋದ್ರಿಯಾಗಿ ಆದರೂ ಮಾಯೆಯಿಂದ ಆವೃತನಾದ್ದರಿಂದ ಉಪಾಯವನ್ನು ತಿಳಿಯದಾದನು ತಿಳಿಯದವನಾದನು. ಪರಮಾತ್ಮ ಬ್ರಹ್ಮನಿಗೆ ಈ ಜಗತ್ತಿನ ಸೃಷ್ಟಿಯನ್ನ ವಿಚಾರದ ಒಂದು ಉಪಾಯವನ್ನ ಉಪದೇಶ ಮಾಡಿದರೂ ಕೂಡ ಬ್ರಹ್ಮನಿಂದ ಈ ಪ್ರಪಂಚವನ್ನ ಸೃಷ್ಟಿ ಮಾಡಕ್ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಅವನು ಮಾಯಾ ಸಹಿತನಾಗಿದ್ದ. ಅಂದ್ರೆ ಭಗವಂತ ನಿರ್ಮಾಯನಾಗಿದ್ದ, ಬ್ರಹ್ಮ ಮಾಯ ಸಮೇತನಾಗಿದ್ದ. ಅದಕ್ಕೆ ನಾವ್ ಹೇಳ್ತೀವಲ್ಲ, ಬ್ರಹ್ಮನು ಕೂಡ ಶಾಪಕ್ಕೆ ಗುರಿ ಆಗ್ತಾನೆ. ಎಲ್ಲಿ ಪರಮಾತ್ಮನ ಪಾದವನ್ನ ನೋಡೋದಕ್ಕೆ ಹೋದ್ರೆ ಸುಮ್ಮನೆ ನೋಡಕ್ ಆಗದೆ ಹೋದ್ರು ಕೂಡ ನೋಡಿದೆ ಅಂತ ಸುಳ್ಳು ಹೇಳಿದ್ದಕ್ಕಾಗಿ ಆ ಬ್ರಹ್ಮನು ಕೂಡ ಶಾಪಕ್ಕೆ ಗುರಿಯಾಗಿ ಇವತ್ತಿಗೂ ಕೂಡ ನಾವ್ ಎಲ್ಲಾ ದೇವಾಲಯಗಳನ್ನ ಕಟ್ಟಿಸ್ತೀವಿ, ಆದ್ರೆ ಬ್ರಹ್ಮನ ದೇವಾಲಯನ ಕಟ್ಟೋದಿಲ್ಲ. ಯಾಕೆ ಅಂತಂದ್ರೆ ಆ ಬ್ರಹ್ಮ ಮಾಯಾ ಸಹಿತನಾಗಿದ್ದ. ಅವನು ಕೂಡ ಶಾಪಕ್ಕೆ ಒಳಗಾಗುವಂತಹ ಒಂದು ದೋಷವುಳ್ಳವನಾಗಿರೋದ್ರಿಂದ ಅಂತಹ ಮಾಯಾ ಸಹಿತನಾಗಿರ್ತಕ್ಕಂಥ ಬ್ರಹ್ಮನಿಗೆ ಪರಮಾತ್ಮ ಉಪದೇಶವನ್ನ ಮಾಡಿದರೂ ಕೂಡ ಈ ಜಗತ್ತನ್ನ ಸೃಷ್ಟಿ ಮಾಡುವುದು ಅವನಿಂದ ಅಸಾಧ್ಯವಾಯಿತು. ಅಖಿಲ ಲೋಕಗಳನ್ನು ಸೃಷ್ಟಿಸುವುದಕ್ಕಾಗಿ ಉಪಾಯವನ್ನು ಪಡೆಯುವ ಇಚ್ಛೆಯಿಂದ ದೇವ ದೇವನಾದಂತಹ ತ್ರಿಯಂಬಕನಾಗಿರ್ತಕ್ಕಂಥ ಮುಕ್ಕಣ್ಣನನ್ನ ಪುನಃ ಪ್ರಾರ್ಥಿಸಿದನು. ಅವನು ಏನೇ ಪ್ರಯತ್ನ ಮಾಡಿದರೂ ಕೂಡ ಆ ಜಗತ್ತನ್ನ ಸೃಷ್ಟಿ ಮಾಡುವಂತ ಶಕ್ತಿ ಅವನಿಂದ ಅಸಾಧ್ಯವಾದಂತಹ ಸಂದರ್ಭದಲ್ಲಿ ಮತ್ತೆ ಅವನು ಈ ಪರಮಾತ್ಮನನ್ನ ಅಂದ್ರೆ ತ್ರಿಲೋಚನನ್ನ ಮುಕ್ಕಣ್ಣನನ್ನ ಮತ್ತೆ ಅವನು ಪ್ರಾರ್ಥನೆ ಮಾಡ್ತಕ್ಕಂಥವಾಗಿದ್ದಾನೆ. ಸಮಸ್ತೆ ದೇವದೇವೇಶ ನಮಸ್ತೆ ಕರುಣಾಕರ ಅಸ್ಮಾದಾದಿ ಜಗತ್ ಸರ್ವಂ ನಿರ್ವಾ ನಿರ್ಮಾಣ ವಿಧಿಕ್ಷಮ. ದೇವನಾಗಿರ್ತಕ್ಕಂಥ ಕರುಣಾಕರನೇ, ನನ್ನನ್ನು ಮೊದಲುಗೊಂಡು ಸಮಸ್ತ ಜಗತ್ತನ್ನು ನಿರ್ಮಿಸುವ ವಿಧಾನದಲ್ಲಿ ಸಮರ್ಥನಾದವನೇ ನಿನಗೆ ನಮಸ್ಕಾರ. ಅಂದ್ರೆ ನಾನು ಬ್ರಹ್ಮನನ್ನು ನನ್ನನ್ನು ಕೂಡ ನೀನೇ ಸೃಷ್ಟಿ ಮಾಡ್ತೀಯ, ಪ್ರಪಂಚವನ್ನು ಕೂಡ ನೀನೇ ಸೃಷ್ಟಿ ಮಾಡ್ತೀಯ, ನಿನಗೆ ನನ್ನ ಪ್ರಣಾಮಗಳು ಅನ್ನುವಂತ ಪ್ರಾರ್ಥನೆಯಿಂದ ಮತ್ತೆ ಜಗತ್ತು ಸೃಷ್ಟಿಯ ಒಂದು ಉಪದೇಶವನ್ನ ಅಲ್ಲಿ ಕೇಳ್ತಕ್ಕಂತನಾಗಿದ್ದಾನೆ. ನೀನು ಸರ್ವಜ್ಞನು, ಸರ್ವಶಕ್ತಿ ಸಮನ್ವಿತನು, ಸರ್ವಕರ್ತನು, ಸನಾತನನು, ಜಗತ್ತು ಉತ್ಪತ್ತಿಯ ಜಗತ್ತಿಗೆ ಸೃಷ್ಟಿಕರ್ತನಾದ ಶಂಭುವೇ, ನಿನಗೆ ಉಪಾಯವನ್ನು ಹೇಳು ಅಂತ ಅವನು ಪ್ರಾರ್ಥನೆ ಮಾಡಿದಾಗ ಇಂತಹ ಯಾವ ಪ್ರಾರ್ಥನೆಯನ್ನ ಸ್ವೀಕಾರ ಮಾಡಿದಂತ ಭಗವಂತ ಇತಿ ಸಂಪ್ರಾರ್ಥಿತ ಶಂಭು ಬ್ರಹ್ಮಣ ವಿಶ್ವನಾಯಕ ಉಪಾಯವತ್ ತಸ್ಮೈ ಲೋಕ ಸೃಷ್ಟಿ ಸೃಷ್ಟಿ ಲೋಕ ಸೃಷ್ಟಿ ಪ್ರವರ್ತನಂ. ಈ ರೀತಿಯಾಗಿ ಬ್ರಹ್ಮನಿಂದ ಪ್ರಾರ್ಥಿಸಲ್ಪಟ್ಟಿರ್ತಕ್ಕಂಥ ವಿಶ್ವನಾಯಕನಾಗಿರ್ತಕ್ಕಂಥ ಶಂಭುವು ಆ ಬ್ರಹ್ಮನಿಗೆ ಲೋಕ ಸೃಷ್ಟಿಯ ಪ್ರವರ್ತನೆಯ ಉಪಾಯವನ್ನು ಮತ್ತೆ ಹೇಳ್ತಾನೆ. ಆ ಹೇಳುವಾಗ ಹೇಗತ್ತಪ್ಪ ಅಂದ್ರೆ ಚತುರ್ಮುಖವಾದಂತಹ ಪರಮೇಶ್ವರನಿಂದ ಉಪದೇಶಿಸಿ ಹೇಳಿಸಲ್ಪಟ್ಟಂತಹ ಆ ಯಾವ ಹಲವು ರೂಪದ ಈ ಜಗತ್ತನ್ನು ಸೃಷ್ಟಿ ಮಾಡಲು ಸಮರ್ಥನಾಗಲಿಲ್ಲ. ಕೊನೆಗೆ ತನ್ನ ಭಯದಿಂದ ಮನಸ್ಸಿನಿಂದ ಬ್ರಹ್ಮನು ಮತ್ತೆ ಪ್ರಾರ್ಥನೆ ಮಾಡಿದಾಗ ದೇವ ದೇವನಾದಂತಹ ಮಹಾದೇವನೇ, ಜಗದ ಅಧಿಕಾರಣನೇ, ಸಚ್ಚಿದಾನಂದನೇ, ಸ್ವೇಚ್ಛೆಯಿಂದ ಅನಂತ ಮೂರ್ತಿಗಳನ್ನ ಧರಿಸಿದವನೇ, ಭವನೇ, ಶರ್ವನೇ, ಸರ್ವ ಕಾರಣಗಳಿಗೂ ಕಾರಣನಾದಂತಹ ಮಹೇಶನೇ, ನಿನಗೆ ನಮಸ್ಕಾರವು. ಹೇ ಭಗವಂತ ಪರಮೇಶ್ವರನೇ, ಉಮಾಪತಿಯೇ, ನೀನು ಹೇಳಿದ ಉಪಾಯವು ನನಗೆ ಸ್ವಲ್ಪವೂ ಅರ್ಥವಾಗುತ್ತಿಲ್ಲ. ಈಗ ನೀನೇ ಮೊದಲು ಈ ಸೃಷ್ಟಿಯನ್ನ ಮಾಡು, ಅನಂತ ಉಪಾಯವನ್ನು ತಿಳಿದ ನೀನು ಜಗತ್ತನ್ನು ಸೃಷ್ಟಿಯನ್ನ ಮಾಡು ಅನ್ನುವಂತ ಮಾತನ್ನ ಮತ್ತೆ ಅವನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ನೀನು ಎಷ್ಟೇ ಉಪದೇಶಿಸಿದ್ರು ಕೂಡ ಅಂದ್ರೆ ಅಜ್ಞಾನ ಮಾಯೆಯಿಂದ ಕೂಡಿರ್ತಕ್ಕಂಥ ಬ್ರಹ್ಮನಾದಂತ ನನಗೆ ಈ ಯಾವ ಸೃಷ್ಟಿಯ ಉಪಾಯ ಉಳಿಯೋದಿಲ್ಲ, ಇದನ್ನು ನೀನೇ ಈ ಜಗತ್ತನ್ನ ಸೃಷ್ಟಿ ಮಾಡು ಅನ್ನುವಂತ ಪುನಃ ಪ್ರಾರ್ಥನೆಯನ್ನ ಆ ಬ್ರಹ್ಮದೇವನು ಪರಮಾತ್ಮನಿಗೆ ಮಾಡಿದಾಗ ಮುಂದೆ ಆ ಪರಮಾತ್ಮನೇ ತಾನೇ ಸ್ವಯಂಭುವಾಗಿ ಸ್ವಯಂ ಕರ್ತೃವಾಗಿ ಜಗತ್ತನ್ನ ನಿರ್ಮಾಣ ಮಾಡ್ತಾನೆ ಅನ್ನುವಂತ ವಿಚಾರವನ್ನ ಇಲ್ಲಿ ತಿಳಿಸ್ತಕ್ಕಂಥವ್ರಿದ್ದಾರೆ. ಅಂತ ಜಗತ್ ಸೃಷ್ಟಿಯ ವಿಚಾರದಲ್ಲಿ ಆ ಜಗತ್ತನ್ನ ಸೃಷ್ಟಿ ಮಾಡಿದ ಮೇಲೆ ಆ ಪರಮಾತ್ಮನು ರೇಣುಕ ದಾರುಕ ಅನ್ನುವಂತ ಗಣೇಶ್ವರನನ್ನ ಸೃಷ್ಟಿ ಮಾಡಿ ಅವರನ್ನ ದ್ವಾರಪಾಲಕರಾಗಿಸಿಕೊಂಡು ಈ ಜಗತ್ತು ಸೃಷ್ಟಿಗೆ ಕಾರಣ ಆಗ್ತಾನೆ ಅನ್ನುವಂತ ವಿಚಾರವನ್ನ ಯಾವ ಮುಂದಿನ ಒಂದು ಅಧ್ಯಾಯದಲ್ಲಿ ತಿಳಿಸ್ತಕ್ಕಂಥರಾಗಿದ್ದಾರೆ. ಆ ಒಂದು ಅಧ್ಯಾಯದ ಸ್ವರೂಪವನ್ನ ಪ್ರವಚನದ ಮುಂದಿನ ಭಾಗದಲ್ಲಿ ನಾವೆಲ್ಲ ಕೂಡ ತಿಳ್ಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸಿ ಇವತ್ತಿನ ಈ ಪ್ರವಚನಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.